ನಮಸ್ಕಾರ ವೀಕ್ಷಕರೇ, Sanatana suddiಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಸ್ಥಳೀಯವಾಗಿ ಎಲೆ ಮರೆಕಾಯಿಯಾಗಿರುವ ಪ್ರತಿಭಾನ್ವಿತ ಕಲಾವಿದರ ಕುರಿತಾಗಿ ಹಾಗೂ ಅವರಿಗೆ ಸ್ಥಳೀಯವಾಗಿ ಸಿಗುತ್ತಿರುವ ಸಹಕಾರಗಳ ಕುರಿತು ಅವರಿಂದ ತಿಳಿಯುವ ಒಂದು ಸಣ್ಣ ಪ್ರಯತ್ನ ನಮ್ಮ ಚಾನಲ್ ಮುಖಾಂತರ ಮಾಡ್ತಾ ಇದ್ದೀವಿ. ವೆಂಕಟೇಶ್ ಗಾಜರ್ಕೋಟ್ ಮತ್ತು ವಿಜಯ್ ಸಿಂಗ್ ರಜಪೂತ್ ಇವತ್ತಿನ ನಮ್ಮ ಕಾರ್ಯಕ್ರಮದ ಪ್ರತಿಭಾನ್ವಿತ ಕಲಾವಿದರು.
ಸಾಕಷ್ಟು ಗಣಪತಿ ಇದ್ದಾವೆ.
ಹಾಂ
ನೀವು ಇದಕ್ಕೆಲ್ಲ ಬಣ್ಣ ನೀವೇನ ಮಾಡಿದ್ದು?
ಹಾಂ, ನಾವೇ ಮಾಡಿದ್ದು.
ನೀವೇ ಮಾಡಿದಿರಿ.
ಹ್ಞೂ.
ನೀವು ಸ್ಥಳೀಯವಾಗಿ ಇದೇ ಊರವರಾ?
ಇದೇ ಊರು ಅಂದರೆ ಇಲ್ಲಿ ಒಂದು gurumatkalಯಿಂದ ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ ಅಣ್ಣ. ಎಮ್ ಟಿ ಪಲ್ಯ,
ಏಳು ಕಿಲೋಮೀಟ್ರ್ ಆಗುತ್ತೆ. ಏಳು ಕಿಲೋಮೀಟ್ರಿಂದ ಇಲ್ಲಿ ಬರ್ತೀರಿ. ಯಾವುದು?
ಎಮ್ ಟಿ ಪಲ್ಯ ಅಂತ ಬರುತ್ತೆ.
ತಿಪ್ಪನಂಪಲ್ಲಿ, ಎಮ್ ಟಿ ತಿಪ್ಪನಂಪಲ್ಲಿ.
ತಿಪ್ಪಮ್ಮ. ಹಾಂ. ಹ್ಞೂ.
ವಿಜಯ್ ಸಿಂಗ್, ನೀವು ಇದೇ ಊರವರು, ನೀವು ಇಲ್ಲಿಯವರು.
ಹಾಂ,
ಓಕೆ ಓಕೆ. ಈಗ ನಿಮಗೆ ಈ ರೀತಿ ಏನು ಗಣಪತಿಗೆ ಪೇಂಟಿಂಗ್ ಎಲ್ಲ ಮಾಡ್ತಿದ್ರ, ಇದನ್ನು ನೀವೆಲ್ಲ ಎಲ್ಲಾದರೂ ಕಲ್ತಿದ್ದೀರಾ?
ಕಲ್ತಿಲ್ಲ ಅಣ್ಣ, ಹಿಂಗೆ ಮಾಡ್ಕೊತ ಪ್ರಾಕ್ಟೀಸ್ ಮಾಡೀವಿ ಅಣ್ಣ.
ಪ್ರಾಕ್ಟೀಸ್ ಮಾಡಿದ ಮಾಡ್ತಾ ಮಾಡ್ತಾ ಇದ್ದೀರಿ.
ಪ್ರಾಕ್ಟೀಸ್ ಮಾಡಿದ. ಹಾಂ,
ಸುಮಾರು ಎಷ್ಟು ಗಣಪತಿಗೆ ಮಾಡಿದ್ದೀರಿ ನೀವೀಗ?
ಸುಮಾರು ಅಂದರೆ ಒಂದು ಐವತ್ತು ಅರವತ್ತ್ಮೂರು ಮಾಡಿ ಅಣ್ಣ.
ಐವತ್ತು ಅರವತ್ತು ಗಣಪತಿಗೆ ನೀವು ಪೂರ್ತಿ ಕಂಪ್ಲೀಟ್ ಬಣ್ಣ ಮಾಡಿದಿರಿ.
ಹಾಂ, ಕಂಪ್ಲೀಟ್ ಬಣ್ಣ ಬಣ್ಣ ಮಾಡಿವಿ. ಅದೇ ಕಣ್ಣು ಎಲ್ಲ ನಾವೇ ಮಾಡಿದ್ದು.
ಕಣ್ಣು ಆಗಿರ್ಬೋದು ಎಲ್ಲ ನೀವೇ. ಹಾಂ ಹಾಂ. ಈ ಕಣ್ಣು ಮತ್ತು ಸೊಂಡಿಲ್ ಮೇಲೆ ಇರ್ತಕ್ಕಂಥ ಇವೆಲ್ಲ ನೀವೆಲ್ಲ ಡಿಸೈನು ವಗೇರ ಇವೆಲ್ಲ ನೀವೇ ಮಾಡ್ತೀರಾ.
ಹಾಂ, ಡಿಸೈನು. ಹಾಂ ಹಾಂ
ಓಕೆ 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 ಓಕೆ. ಮತ್ತು ಇಲ್ಲಿ ನಿಮಗೆ ಸ್ಥಳೀಯವಾಗಿ ಮತ್ತು ಈ ಈಗ ನೀವು ವರ್ಷಕ್ಕೆ ಒಂದು ವರ್ಷ ವರ್ಷಕ್ಕೆ ಒಂದು ಸರಿ ಮಾತ್ರ ಗಣಪತಿ ಇರುತ್ತೆ.
ಹಾಂ ಅಣ್ಣ.
ಮತ್ತು ಖಾಲಿ ಸಮಯ ಅಂದರೆ ಬೇರೆ ಸಮಯದಲ್ಲಿ ಏನು ಮಾಡ್ತೀರಿ?
ಬೇರೆ ಸಮಯದಲ್ಲಿ ಅಂದರೆ ಏನೋ ಡಿಸೈನು ಬೋರ್ಡ್ ಥರ, ಸ್ಕೂಲ್ ಬೋರ್ಡು, ಏನು ಸಿಮೆಂಟ್ ಮೂರ್ತಿಗಳು ಆ ಥರ ಅಂತ ಮಾಡ್ತೀವಿ ಅಣ್ಣ.
ಸ್ಕೂಲ್ ಬೋರ್ಡು. ನಿಮ್ಗೆ ಯಾವ ರೀತಿ ಇಲ್ಲಿ ಇಲ್ಲಿ ಸ್ಥಳೀಯವಾಗಿ ಯಾವ ರೀತಿ ಸಹಕಾರ ಅದ?
ಸಹಕಾರ ಅಂದರೆ ಇಲ್ಲಿ ನಮ್ಮ ಮಾಡೋಕೆ ಭೀ ನಮ್ಗೆ ಒಂದು ಯಾರು ಸಪೋರ್ಟ್ ಇಲ್ಲ ಅಣ್ಣ.
ಹಾಂ,
ಅದ್ರದಾಗ ಏನಂದರೆ ಮಾಡ್ಬೇಕಂದ್ರೆ ಕೂಡ ಯಾರು ಸಪೋರ್ಟ್ ಇಲ್ಲ ಸಲುವಾಗಿ ನಾವು ಮಾಡೋಕ್ಕಾಗ್ತಿಲ್ಲ. ಏನಂದರೆ ಬೇರೆಯವ್ರ ಬಳಿ ಮಾಡೋದು ಅದು ಸದ್ಯ ಈಗ.
ಅಂದರೆ ನಿಮಗೆ ಹಿಂಗೆ ಬೇರೆಯವ್ರ ಹತ್ರ ಈ ರೀತಿ ಕಾಂಟ್ರಾಕ್ಟ್ ಆಗಲಿ, ಈ ತ ಈ ಥರ ಕೆಲಸ ಒಂದಿನ ಯಾ ಇಷ್ಟು ಕೆಲಸಕ್ಕೆ ಇಷ್ಟು ಅಂತ ಕೊಡ್ತೀವಿ ಅಂತೇಳಿ ಮಾಡಿಸ್ತಾರೆ ನಿಮ್ಗೆ.
ಹಾಂ ಹಾಂ, ಆ ಥರ. ಹಾಂ, ಆ ಥರ ಆ ಥರ ಆ ಥರ.
ಓಕೆ. ನಿಮ್ಗಿಲ್ಲಿ ಅಂದರೆ ನಿಮ್ಗೆ ಈ ಫೀಲ್ಡಿಂದ ನಿಮ್ಗೆ ಹೆಂಗೆ ಅನಿಸ್ತದ ಈ ಫೀಲ್ಡ್? ಇವಾಗ ನೀವು ಇವಾಗ ನೀವು ಹೇಳಕತ್ತೀರಲ್ಲ ನಮಗೆ ಸಪೋರ್ಟ್ ಇಲ್ಲ ಅಂತೇಳಿ, ಅಂದರೆ ನೀವು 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 ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳಿಗೆ ಇಲ್ಲಿ ಯಾವುದೇ ರೀತಿ ಸಪೋರ್ಟ್ ಇಲ್ಲ ಅನ್ನೋ ಮಾತು.
ಹಾಂ ಹಾಂ, ಸಪೋರ್ಟ್ ಇಲ್ಲ. ಹಾಂ,
ಅಂದರೆ ನೀವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಿ?
ಅಂದರೆ ನಾವು ನೋಡೋಣ ಈಗ ಪಿ ಒ ಪಿ ಎಲ್ಲ ಚಲೋನೇ ಇರ್ತವೆ, ಮಾಡಲ್ ಎಲ್ಲ ಚಲೋ ಇರ್ತವೆ.
ಹ್ಞೂ
ಆದ್ರೆ ನಾವು ಒಂದು ಏನು ಅಂದ್ಕೊಂಡಿದ್ದು ಅಂದರೆ ಮನೇಲಿ ಮಾಡಬೇಕು, ಒಂದು ಪರಿಹಾರ ಪರಿಸರ ಭೀ ಇದು ಮಾಡ್ಬೇಕಂತ ಹೇಳಿ ನಾವು ಕೂಡ ಹಾಂ ಚೆನ್ನಾಗಿ ಮಾಡ್ಬೇಕಂತೇಳಿ ನಾವು ಕೂಡ ಪ್ಲ್ಯಾನ್ ಆಗಿದೆ.
ಹ್ಞೂ ಪ ಮಣ್ಣಿನ ಪರಿಸರ ಸ್ನೇಹಿ ಗಣಪತಿ ಮಾಡಬೇಕು ಅನ್ನೋದು. ಹಾಂ ಹಾಂ.
ನೆಕ್ಸ್ಟ್ ಇಯರ್ ಮಾಡ್ಬೇಕಂತ ಒಂದು ಯಾರನ್ನ ಸಪೋರ್ಟ್ ಇದ್ದರೆ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಇದೆ.
ಓಹೋ, ಸಪೋರ್ಟ್ ಕೊಟ್ಟರೆ ನೀವು ಪ್ರೋತ್ಸಾಹ ಕೊಟ್ಟರೆ ನೀವು ಮಣ್ಣಿನ ಗಣಪತಿ ಮಾಡಬೇಕು ಅನ್ನೋ ಒಂದು ಉದ್ದೇಶ.
ಆ ಥರ. ಹ್ಞೂ. ಹಾಂ, ಮಾಡಿ ಮಾಡ್ತೀವಿ. ಹಾಂ,
ಓಕೆ. ಜೊತೆ ಯಾರಾದರೂ ಇದ್ದಾರಾ ಇಲ್ಲಿ?
ಅಂದರೆ ಈಗ ಸದ್ಯ ಅಂದರೆ ಅಣ್ಣವರು ಇದ್ದಾರೆ.
ನೀವು ಎಲ್ಲಿ? ಆಪ್ ಕಹಾಂ ಸೆ?
राजस्थान।
राजस्थान से। आप पहले से यही काम कर रहे?
पहले से बचपन से यही काम मेरा, टोटल यही मेरा काम है।
बचपन से यही काम कर रहे? हाँ हाँ। क्या गणपति बनाते क्या कलर करते?
गणपति बनाता भी है और कलर भी बनाते हैं।
म- आप बनाते भी है?
दोनों तैयार करके, हम पूरा तैयार करके कलर बनाते हैं।
ओके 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 ऐसे।
गणपति खुद ही बनाते हैं, खुद ही कलर बनाते हैं।
ओके, खाली ये यहाँ पे तो पूरा पीओपी दिख रहे हैं यहाँ पे।
हाँ, पीओपी का।
आ, ये ये मिट्टी का भी बनाते हैं क्या?
मिट्टी का तो छोटा वाला बनता है, बाकी बड़ा वाला नहीं बनता जी।
Okay okay okay.
छोटा वाला दो फीट, दो अढ़ाई फीट, दो तीन फीट
यहाँ पे
तीन फीट है।
से तीन फीट से।
नहीं, कितने साल से कर रहे हैं यहाँ पे?
मैं बचपन से, हाँ, यहाँ पे मुझे हो गया नौ साल, नौ साल हो गए।
नहीं, यहाँ पे gurumatkal में नौ साल से। यहाँ पे कितने गणपति यहाँ पे यहाँ पे इतने सारे गणपति दिख रहे हैं ना, ये पूरा सेल हो गया?
सेल अभी इसमें से कोई तीस पीस बसा है,
ಹಾಂ.
हाँ।
ट्वेंटी पीस बसा है, बाकी पूरा सेल है।
आ, अब तक कितने पीस से सेल हुआ?
अभी हुआ है समझ लो कि सत्तर पीस हुआ,
ಹ್ಞೂ
सेवेंटी पीस।
सेवेंटी।
हर साल कितना होता?
हर साल मैं दो सौ अढ़ाई सौ कर रहा था।
आ, यहाँ पे ज़्यादा से ज़्यादा बोले तो कितने फीट का है?
ज़्यादा से ज़्यादा यहाँ मेरे पास में बारह फीट है बस।
ಬಾರह ಫೀಟ್. ಹ್ಞೂ, ಇಲ್ಲಿ ಹನ್ನೆರಡು ಫೀಟ್ವರೆಗೂ ದೊಡ್ಡವು ಸಿಗ್ತವೆ.
ಫೀಟ್ನಿಂದ ಒಂದು ಹನ್ನೆರಡು ಫೀಟ್ವರೆಗೂ ಸಿಗ್ಬೋದು.
Okay okay
दो फीट से लगा के मेरे पास तेरह फीट तक है बस।
ಹ್ಞೂ
ಓಕೆ
मुझे नौ साल हो गए हैं यहाँ पे बनाते बनाते।
ಹ್ಞೂ.
ಓಕೆ ಅಚ್ಚಿ.
हाँ।
ಸ್ಥಳೀಯವಾಗಿರ್ತಕ್ಕಂಥ ಕಲಾವಿದರು ತಮ್ಮ ಸಮಯ ಮತ್ತು ಸೃಜನಶೀಲತೆ ಮೂಲಕ ನಾಡಿನ ಸಂಸ್ಕೃತಿ, ನೆಲದ ಜನಜೀವನ ಮತ್ತು ಧಾರ್ಮಿಕ ಅನೇಕ ಸಾಮಾಜಿಕ ವಿಷಯಗಳನ್ನು ತಮ್ಮ ಕಲೆಯಲ್ಲಿ ಬೆಳಕಿಗೆ ತರುತ್ತಾರೆ. ಅವರು ನಿರಂತರವಾಗಿಯೂ ಹೊಸ ರೀತಿಯ ಕಲಾತಂತ್ರಗಳು, ವಿನ್ಯಾಸಗಳು ಮತ್ತು ಹೊಸ ಸಿದ್ಧಾಂತಗಳನ್ನು ಅನುಭವಿಸಿ ಕಲಾಕ್ಷೇತ್ರದಲ್ಲಿ ನವಚೇತನ ತರುತ್ತಿದ್ದಾರೆ. ಕುಟುಂಬ ಮತ್ತು ಸಮಾಜದಿಂದಲೇ ಪ್ರೋತ್ಸಾಹ ಹಾಗೂ ಮಾನ್ಯತೆ ದೊರೆಯುವುದು ಈ ಕಲಾವಿದರ ಬೆಳವಣಿಗೆಗೆ ಬಹುತೇಕ ಮಹತ್ವದ ವಿಷಯವಾಗಿದೆ. ಈ ವಿಡಿಯೋ ಮಾಡಿರೋ ಉದ್ದೇಶ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕು. ಸ್ಥಳೀಯ ಇನ್ನಷ್ಟು ಕಲಾವಿದರೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರಗಳು.